ಎಸ್, 9 ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಈ ಸುದ್ದಿಯನ್ನ ನೋಡ್ತಾ ಇದ್ರೆ ಎಂತವರು ಕೂಡ ಶಾಕ್ ಆಗ್ತಾರೆ. ನಾವು ಆರಂಭದಲ್ಲೇ ಹೇಳಿದ್ರಿ, ಸರ್ಕಾರವನ್ನು ಕೂಡ ಬೆಚ್ಚಿ ಬೀಳಿಸುತ್ತೆ ಅಂತ. ಬರೀ ಸರ್ಕಾರ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನ ಈ ಸುದ್ದಿಯನ್ನ ನೋಡಬೇಕು. ಈ ಸುದ್ದಿ ಎಂತವರನ್ನು ಕೂಡ ನಿಜಕ್ಕೂ ಒಂದು ಕ್ಷಣ ಯೋಚನೆಗೆ ಬೀಳಿಸುತ್ತೆ. abortion ದಂಧೆ, abortion ಅನ್ನೋದೇ ತಪ್ಪು ಈಗ. ಅಂಥದ್ರಲ್ಲಿ ಈ ದಂಧೆಯನ್ನ ಇಷ್ಟು ಸುಲಭವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ದಂಧೆಯ ಕರಾಳತೆ ಏನು ಅನ್ನೋದನ್ನ ಆ ನರ್ಸ್ಗಳೇ ಬಿಚ್ಚಿಟ್ಟಿದ್ದಾರೆ. ಇಬ್ಬರು ನರ್ಸು, ಸರ್ಕಾರಿ ಆಸ್ಪತ್ರೆ ಸ್ಟಾಫ್ ನರ್ಸು ಇವರಿಬ್ರು ಕೂಡ ಆ ದಂಧೆಯ ಕರಾಳತೆಯನ್ನ ಬಿಚ್ಚಿಟ್ಟಿದ್ದಾರೆ. ಮದುವೆ ಆಗಿರ್ಲಿ ಆಗದೆ ಇರ್ಲಿ, abortion ಮಾಡಿಸ್ಬೇಕು ಅಂತ ಅಂದ್ರೆ ಆರಾಮಾಗಿ ಮಾಡಿಸ್ತಾರೆ ಅಬಾರ್ಷನ್ಗಳನ್ನ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ನೋಡ್ತಾ ಇದ್ರಿ. 3 ತಿಂಗಳಿರ್ಲಿ, 6 ಇರ್ಲಿ, 8 ತಿಂಗಳ ಗರ್ಭಿಣಿ ಆಗಿರ್ಲಿ, abortion ಮಾಡ್ತೀವಿ ಅಂತ ಹೇಳ್ತಾರೆ ನರ್ಸ್ಗಳು. ಮನೆಯನ್ನೇ ಮಿನಿ ಆಪರೇಷನ್ ಥಿಯೇಟರ್ ಮಾಡ್ಕೊಂಡಿದ್ದಾರೆ. ಹೆದರಬೇಡಿ, ಮಗಳ ರೀತಿ ನೋಡ್ಕೋತೀವಿ, ಟೆನ್ಷನ್ ಮಾಡ್ಕೋಬೇಡಿ ಅಂತಾರೆ. ಇವ್ರ ಮಾತನ್ನ ಕೇಳ್ತಾ ಇದ್ರೆ ಎಂತವ್ರಿಗೂ ನಗು ಬರುತ್ತೆ, ನಗಬೇಕೋ ಅಳಬೇಕೋ ಗೊತ್ತಾಗೋದಿಲ್ಲ.
ಮೇಡಮ್ ಅಂತ ಭಾಳ ಮಾಡ್ಯಾರ. ನೀವು ಇನ್ನ ಎಷ್ಟು ಬಂದ್ರೆ ಬೀಳಾಕ್ ಬಂದಿರಿ. ಮೊನ್ನೆ ಹೇಳಿದ್ರಲ್ಲ, ಹುಡುಗ ಹುಡುಗಿ ಇದ್ರ ಇವ್ರಕ್ಕಿಂತ ಹುಡುಗ ಜಾಸ್ತಿ
ಇಬ್ಬರು
ಹುಡುಗ ಬಾ.
ಇದ್ರು.
ನಮಗಿಂತ ಎಲ್ಲ ಅನುಭವ ಇಲ್ರಲ್ಲ.
ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ.
ಅಂದ್ರೆ
ಅವ್ರ ಮೇಡಮ್ ದಾಗ ಚಲೋ ಮಾಡ್ತಾರೆ.
ನಿಮಗೆ ಅನುಭವ ಇರ್ತದೆ, ನಮಗೆ ಅದ್ರ ಬಗ್ಗೆ ತಿಳಿನೇ ಇಲ್ರಿ.
ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ.
ಇಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಾ ಇಲ್ಲೇ?
ಇಲ್ಲ ಇಲ್ಲ ಮನೆ ಇಂಥವೆಲ್ಲ ಹೆಂಗ್ರಿ?
ಮಾಡಿ
ಇಲ್ಲ, ಅದಕ್ಕೆ ಭಯ ನಮ್ಗೆ.
ಹಾಸ್ಪಿಟ್ಲ್ ಹೆಂಗ್ರಿ ಇದು?
ಅಂದರೆ ಸುಮ್ಮನೆ ಆಮೇಲೆ ಒಂದೋಗಿ ಇನ್ನೊಂದು ಆಗೋದು ಬೇಡ ಅಂತ ಅಷ್ಟೇ. ಇಲ್ಲ, ಯಾರ ಹತ್ರ ಮಾತಾಡೋಕ್ಕೂ ಭಯ ಆಗ್ತದೆ. ಹ್ಞೂ
ಇದು ಅದ್ರ ಬಗ್ಗೆ ವಿಷಯನೇ ತೆಗಿ.
ನೋಡ್ರಿ, ಅಲ್ಲಿ ಏನು ಟೆನ್ಷನ್ ತಗೊಳ್ರಿ.
ಅವ್ರು ನಮ್ಮ
ಅವ್ರು ಮಗಳಗಿಂತ ಜಾಸ್ತಿ ಮಾಡ್ತಾರೆ.
ನೀವು ಅದ್ರ ಒಟ್ಟೆ ಟೆನ್ಷನ್ ತಗೋಬೇಡ್ರಿ.
ಹ್ಞೂ
ನೀವಿನ್ನ ಇಷ್ಟು ಜನ ಇದ್ದೀರಿಲ್ರಿ, ಅವ್ರಿಬ್ರು ಹುಡುಗ ಹುಡುಗಿ ಇಬ್ರು ಆ ಹುಡುಗ ಹುಡುಗಿ ಬಿಟ್ಟು
ಹ್ಞೂ ಹ್ಞೂ
ಜಾಸ್ತಿ ರೀ ಮದುವೆ ಅಲ್ಲ ಹುಡುಗ
ಹೋಗ್ಬಿಟ್ಟಿದ.
ಹ್ಞೂ
ಹುಡುಗಿಯರ್ ಬಂದ್ ಮಾಡ್ಕೊಂಡ್
ಈಗ ಒಬ್ಬೇಕನೆ ಮಾಡ್ಕೊಂಡ್ ಒಬ್ಬೇಕನೆ.
ಓ ಹೌದಾ?
ಮದುವೆ ಆಗಲ್ಲ.
ಮತ್ತ ಅವ್ರ ಯಾರಿಗ್ ಗೊತ್ತಂದ್ರ ಅವ್ರ ತಾಯಿ ತಂದೆ ಬಿಟ್ಟಿರಲ್ಲ, ಏನು
ಅಬ್ಬಾ, ಎಷ್ಟು ತಿಂಗಳಾಗಿತ್ತು?
ಆ
ಬಿಟ್ಟಿರಲ್ಲ.
ಎಷ್ಟು ತಿಂಗಳಾಯ್ತಮ್ಮ?
ಆಕಿ ಈಕಿಂತ ಜಾಸ್ತಿ
ಜಾಸ್ತಿ ಐತ್ರಿ.
ಹೌದಾ?
7.
ಇರ್ಲ್ಯಾಕ್ರಿ, ಈಗ ನಮ್ಮ ಮನಿಗ್ ಭಾಳ ಜನ ಬರ್ತಾರೆ ಪೇಷಂಟ್.
ಹೌದಾ?
ತಿಂಗಳ ಒಂದು 10 ರೀ.
ಇಲ್ರಿ, ಒಂದ್ ಎರಡ್ ಮೂರ್ ಮಾಡ್ತೀವಿ.
ಈಗ ಮಾಡಂಗಿಲ್ಲ, ಪರಿಚಯ ಇದ್ರೆ
ನೀವು
ತಾಲೂಕ ಈಗ ಪರಿಚಯ ಮಾಡೇವಿ, ಜಾಸ್ತಿ ಮಾಡಲ್ರಿ.
ಮಾಡ್ತೀರಿ ನಾವು. ಇವ್ರ ಮೇಡಮ್ ಬಂದಲ್ರಿ, ಮತ್ತೊಬ್ರು ಮಾಡಲ್ರಿ ನಾವು.
ಹೌದಾ?
ಡ್ಯೂಟಿ ಎಲ್ಲಿ ಮಾಡ್ತೀರಿ ನೀವು?
ನಮ್ಮ ಮುದ್ದೇಬಿಹಾಳ್ ಹೋಗ್ರಿ, ನಾವೆಲ್ಲ ಟ್ರೀಟ್ಮೆಂಟ್ ಆಮೇಲೆ ಚಾಲು ಮಾಡ್ತೇನೆ. ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ ಅಂತ ಮಾಡ್ತೇವೆ.
ಈಗ ಚಾಲೂ ಮಾಡ್ತೀರಿ ನೀವು?
ಈಗ ನೀವು ಮನೆಗೆ ಹೋಗಟಾಗೇನೆ ನಾವು ಚಾಲು ಮಾಡ್ತಾರೆ.
ಹ್ಞೂ, ಆಯ್ತು ಆಯ್ತು.
ಎಲ್ಲ ಆದ್ಮೇಲೆ ಹೇಳ್ತಾರೆ.
ಹ್ಞೂ, ಸರಿ.
ಆದ್ಮೇಲೆ ಪಟ್ನೆ ಫೋನ್ ಹಾಕ್ತೀನಿ ಬಾ.
ಮೇಡಮ್ ನಂಬರ್ ಕೊಡ್ತಾರೆ ತಗೋರಿ.
ನನ್ನ ನಂಬರ್ ತಗೋರಿ. 8 ಮಂತ್ಸ್, 8ನೇ ಕ್ಲಾಸ್ ಹುಡುಗಿ.
ನೋಡ್ರಿ ಅಂತ ಭಾಳ ಮಾಡ್ತಾರೆ ಮೇಡಮ್. ನೀವೇನ್ ತಲೆ ಟೆನ್ಷನ್.
8ನೇ ಕ್ಲಾಸ್ ಹುಡುಗಿ.
ಮೊನ್ನೊಂದು ಏದೋ ರೀ ಒಂದು
ಮೇಡಮ್ ಅಂತ ಭಾಳ ಮಾಡ್ಯಾರ. ನೀವು ಇನ್ನ ಎಷ್ಟು ಬಂದ್ರೆ ಬೀಳಾಕ್ ಬಂದಿರಿ. ಮೊನ್ನೆ ಹೇಳಿದ್ರಲ್ಲ, ಹುಡುಗ ಹುಡುಗಿ ಇದ್ರ ಇವ್ರಕ್ಕಿಂತ ಹುಡುಗ ಜಾಸ್ತಿ
ಇಬ್ಬರು
ಹುಡುಗ ಬಾ.
ಇದ್ರು.
ನಮಗಿಂತ ಎಲ್ಲ ಅನುಭವ ಇಲ್ರಲ್ಲ.
ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ.
ಅಂದ್ರೆ
ಅವ್ರ ಮೇಡಮ್ ದಾಗ ಚಲೋ ಮಾಡ್ತಾರೆ.
ನಿಮಗೆ ಅನುಭವ ಇರ್ತದೆ, ನಮಗೆ ಅದ್ರ ಬಗ್ಗೆ ತಿಳಿನೇ ಇಲ್ರಿ.
ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ.
ಇಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಾ ಇಲ್ಲೇ?
ಇಲ್ಲ ಇಲ್ಲ ಮನೆ ಇಂಥವೆಲ್ಲ ಹೆಂಗ್ರಿ?
ಮಾಡಿ
ಇಲ್ಲ, ಅದಕ್ಕೆ ಭಯ ನಮ್ಗೆ.
ಹಾಸ್ಪಿಟ್ಲ್ ಹೆಂಗ್ರಿ ಇದು?
ಅಂದರೆ ಸುಮ್ಮನೆ ಆಮೇಲೆ ಒಂದೋಗಿ ಇನ್ನೊಂದು ಆಗೋದು ಬೇಡ ಅಂತ ಅಷ್ಟೇ. ಇಲ್ಲ, ಯಾರ ಹತ್ರ ಮಾತಾಡೋಕ್ಕೂ ಭಯ ಆಗ್ತದೆ. ಹ್ಞೂ
ಇದು ಅದ್ರ ಬಗ್ಗೆ ವಿಷಯನೇ ತೆಗಿ.
ನೋಡ್ರಿ, ಅಲ್ಲಿ ಏನು ಟೆನ್ಷನ್ ತಗೊಳ್ರಿ.
ಅವ್ರು ನಮ್ಮ
ಅವ್ರು ಮಗಳಗಿಂತ ಜಾಸ್ತಿ ಮಾಡ್ತಾರೆ.
ನೀವು ಅದ್ರ ಒಟ್ಟೆ ಟೆನ್ಷನ್
ಹ್ಞೂ
ನೀವಿನ್ನ.
ಇಷ್ಟು ಜನ ಇದ್ದೀರಿಲ್ರಿ, ಅವ್ರಿಬ್ರು ಹುಡುಗ ಇಬ್ರು ಆ ಹುಡುಗ ಹುಡುಗಿ ಬಿಟ್ಟು
ಹ್ಞೂ ಹ್ಞೂ
ಜಾಸ್ತಿ ರೀ ಮದುವೆ ಅಲ್ಲ
ಹೋಗ್ಬಿಟ್ಟಿದ್ದ.
ಹ್ಞೂ.
ಮಗನ್ ಬಂದ್ ಮಾಡ್ಕೊಂಡ್
ಈಗ ಒಬ್ಬಾಕಿನ ಮಾಡ್ಕೊಂಡ್ ಹೋಗ್ಯಾಳ.
ಓ ಹೌದಾ?
ಮದುವೆ ಆಗಲ್ಲ.
ಮತ್ತ ಅವ್ರ ಯಾರಿಗ್ ಗೊತ್ತ ಮೇಡಮ್, ತಾಯಿ ತಂದೆ ಗೊತ್ತಿರಲ್ಲ, ಏನು
ಅಬ್ಬಾ ಅಬ್ಬಾ. ಎಷ್ಟು ತಿಂಗಳಾಗಿತ್ತು?
ಆ
ಗೊತ್ತಿರಲ್ಲ.
ಎಷ್ಟು ತಿಂಗಳಾಯ್ತಮ್ಮ?
ಆಕಿ ಈಕಿನ್ಕಿ ಜಾಸ್ತಿ ಆಗೈತ್ರಿ.
ಜಾಸ್ತಿ ಐತ್ರಿ.
ಹೌದಾ?
7.
ಇರ್ಲ್ಯಾಕ್ರಿ ಈಗ ನಮ್ಮ ಮನಿಗ್ ಭಾಳ ಜನ ಬರ್ತಾರೆ ಪೇಷಂಟ್.
ಹೌದಾ?
ತಿಂಗಳ ಒಂದು ಹತ್ತು ರೀ.
ಒಂದ್ ಎರಡ್ ಮೂರ್ ಮಾಡ್ತೀವಿ.
ಈಗ ಮಾಡಂಗಿಲ್ಲ, ಪರಿಚಯ ಇದ್ರೆ ಮಾಡ್ತೀರಿ ನಾವು.
ಮುದ್ದೆ ಮಾಡಿ.
ಇವ್ರು ಮೇಡಮ್ ಬಂದಲ್ರಿ, ಅಂತವ್ರಿ ಮಾಡಲ್ರಿ ನಾವು.
ಈಗ ಪರಿಚಯ ಮಾಡೇವ್ರಿ, ಜಾಸ್ತಿ ಮಾಡಲ್ರಿ.
ಹೌದಾ?
ಡ್ಯೂಟಿ ಎಲ್ಲಿ ಮಾಡ್ತೀರಿ ನೀವು?
ನಮ್ ಮುದ್ದೇಬಿಹಾಳ ಹೋಗಿ ನಾವೆಲ್ಲ ಟ್ರೀಟ್ಮೆಂಟ್ ಆಮೇಲೆ ಚಾಲು ಮಾಡ್ತೇನೆ. ನೀವು ಒಟ್ಟೆ ಟೆನ್ಷನ್ ತಗೋಬೇಡ್ರಿ ಅಂತ ಮಾಡ್ತೇವೆ.
ಈಗ ಚಾಲೂ ಮಾಡ್ತೀರಿ ನೀವು?
ಈಗ ನೀವು ಮನಿಗೆ ಹೋಗಾಟಾಗೇನೆ ನಾವು ಚಾಲು ಮಾಡ್ತಾರೆ.
ಹ್ಞೂ, ಆಯ್ತು ಆಯ್ತು.
ಎಲ್ಲ ಆದ್ಮೇಲೆ ಹೇಳ್ತಾರೆ ಎಲ್ಲ.
ಹ್ಞೂ, ಸರಿ.
ಆದ್ಮೇಲೆ ಪಟ್ನೆ ಫೋನ್ ಹಾಕ್ತೀನಿ ಬರ್ರಿ.
ಮೇಡಮ್ ನಂಬರ್ ಕೊಡ್ತಾರ ತಗೋರಿ.
ನನ್ನ ನಂಬರ್ ತಗೋರಿ. 8 ಮಂತ್ಸ್, 7 8ನೇ ಕ್ಲಾಸ್.
ಎಲ್ಲ ದುಡ್ಡಿಗಾಗಿ, ದುಡ್ಡು ಕೊಡ್ತೀರಿ ಅಂತಂದ್ರೆ 8ನೇ ಕ್ಲಾಸ್ ತರಗತಿಯ ಮಗುವಿಗೂ ಕೂಡ ನಾವು abortion ಮಾಡಿಸಿದೀವಿ ಅಂತಾರೆ. ಬಹಳ ದೊಡ್ಡ ಸಾಹಸ ಅನ್ನೋ ರೀತಿಯಲ್ಲಿ ಅವರ ಸಾಹಸದ ಕಥೆಗಳು ಅನ್ನೋ ಹಾಗೆ ಒಂದೊಂದಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ. ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಯಾವುದೇ ವ್ಯವಸ್ಥೆ ಇರ್ತಿರ್ಲಿಲ್ಲ, ಮನೆಯಲ್ಲೇ ಡೆಲಿವರಿಗಳನ್ನ ಮಾಡಿಸ್ತಾ ಇದ್ರು. ಆದ್ರೆ ಅದು ಬೇರೆ. ಇಲ್ಲಿ ಮಾಡ್ತಾ ಇರೋದು ಕರಾಳ ದಂಧೆ. ಅದಕ್ಕೆ ಆರಿಸ್ಕೊಂಡಿರೋದು ತಮ್ಮ ಮನೆಯನ್ನೇ. ಮನೆಯಲ್ಲೇ ಈ ರೀತಿ ಅದೆಷ್ಟೋ ಅಬಾರ್ಷನ್ಗಳನ್ನ ಮಾಡಿಸಿದ್ದಾರೆ, ಬಹಳಷ್ಟು ಮಾಡಿಸಿದ್ದಾರೆ ಬಿಡ್ರಿ ಅಂತ ಅವರೇ ಹೇಳ್ಕೊಳ್ತಾರೆ. ಮಗಳ ರೀತಿ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಒಂದೊಂದು ಅಬಾರ್ಷನ್ಗೆ 20,000 ರಿಂದ 25,000 ದುಡ್ಡು ಕೊಟ್ರೆ ಏನು ಬೇಕಾದ್ರೂ. ಇಂಥ ಟೈಮಲ್ಲಿ ಗರ್ಭಿಣಿ ಅಂತ ಅಂದ್ರೇನೆ ಅವರಿಗೆ ಸ್ಪೆಷಲ್ ಕೇರ್ ಕೊಡಬೇಕಾಗತ್ತೆ. ಅಂಥದ್ರಲ್ಲಿ abortion ಅಂತ ಅಂದಾಗ ಬಹಳಷ್ಟು ಮುತುವರ್ಜಿ ತಗೋತಾರೆ. ಅಂದ್ರೆ ಟ್ರೀಟ್ಮೆಂಟ್ ಅಂತ ಅಂದಾಗ ಬಹಳ ಸೆನ್ಸಿಟಿವ್ ಇರುತ್ತೆ ಅಂತ. ಆದ್ರೆ ಇಲ್ಲ ಅಂತ ಯಾವುದರ ಬಗ್ಗೆ ಗಮನ ಕೊಡೋದಿಲ್ಲ. 3 ತಿಂಗಳ ಗರ್ಭಿಣಿಗೆ ಮಾತ್ರೆ ಕೊಟ್ಟು ಭ್ರೂಣ ತೆಗಿತಾರಂತೆ. ಈ ಮಾತ್ರೆಗಳನ್ನ ಕೊಡೋದು ನರ್ಸ್ಗಳೇ. 3 ತಿಂಗಳು ತುಂಬಿದ ಗರ್ಭಿಣಿಯರಿಗೆ abortion ಮಾಡಿಸ್ತಾರಂತೆ. Asianet Suvarna News cover story ತಂಡದ ಎದುರು ನರ್ಸ್ಗಳ ದಂಧೆಯ ಮಾತು. ಯಾವ ರೀತಿ ದಂಧೆ ನಡೆಸ್ತಾರೆ ಅದರ ಬಗ್ಗೆ ಮಾತಾಡಿದ್ದಾರೆ. ಗರ್ಭ ತೆಗೆಯೋದಕ್ಕೆ ಮಾತ್ರೆಗಳಿಗೆ 2,000 ರಿಂದ 3,000 ಹಣ ಫಿಕ್ಸ್ ಆಗಿರುತ್ತೆ. 3 ತಿಂಗಳು ತುಂಬಿದ ಗರ್ಭಿಣಿಯರ ಅಬಾರ್ಷನ್ಗೆ 20,000 ಹಣ ಫಿಕ್ಸ್. ಆ ಹಣವನ್ನ ಕೂಡ್ಲೇ ಕೊಡಬೇಕು. ಅದರಲ್ಲಿ ಯಾವ ಕನ್ಸೆಷನ್ ಇಲ್ಲ, ಏನು ಬಾರ್ಗೇನ್ ಮಾಡೋ ಹಾಗಿಲ್ಲ. ಅಲ್ಲೇ ಹಣ ಕೊಡಬೇಕು, ಅಲ್ಲೇ ಮಾತಾಡ್ತಾರೆ ಇದ್ರ ಬಗ್ಗೆ.
abortion ಗುಳಿಗೆ,
ಅಬ್ಬಾಸಲ್ಲಿ
abortion ಗುಳಿಗೆ ರೀ.
ಹೌದ್ರಿ. ಎಷ್ಟು ತಿಂಗಳು ಫೋನ್ ಚಲ್ರಿ ಮತ್ತೆ ನೋಡೋಣ.
ಹ್ಞೂ, ಈಗ 2.5 ಏ ಇಲ್ರಪ್ಪ, ನಾ ಅಂತ ಏ ಇಲ್ಲಪ್ಪ, ದೇವರಾಣೆ ಅಂಥದ್ದೆಲ್ಲ ಮಾಡಂಗಿಲ್ಲ. ನಮ್ಗೆ ಹೆಂಗೆ ನಾನೇ ಬಂದೀನಿ ಇಲ್ಲಿ ಒಂದು 2.5 ತಿಂಗಳು 2.75 ತಿಂಗಳು ಆಗ್ಬೋದು.
ಎಷ್ಟು ತಿಂಗಳು ಮ್ಯಾರಿಡ್ ಆದ್ಮೇಲೆ
ಅವರು ಅನ್ಮ್ಯಾರಿಡ್ ರೀ.
ಊರು ಒಳಗಿತ್ತು ಅಂದ್ರ ನುಂಗತ್ ಹೇಳ್ರಿ, ಇಲ್ಕಂದ್ರ ಇಟ್ಕೋತೀನಿ.
ಹಾಂ
ಈಗ ಫೋನ್ ಹಚ್ಚಿ ಕನೆಕ್ಷನ್ ಕೊಡ್ರಿ, ನಾ ಹ್ಯಾಂಗ ಇಟ್ಕೋಬೇಕಂತ ಹೇಳ್ತೀನಿ.
ಸರಿ, ಎಷ್ಟು?
1000. ಎಷ್ಟು ತಿಂಗಳು
4 ತಿಂಗಳು.
ಒಂದ್ ದಿನ ಇರ್ಬೇಕಾಗ್ತೈತಿ.
ಇದು ರೀ ಪಾಪ ಇವತ್ತು ಅವ್ರು ಇವತ್ತು ಇರೋರು ಇದ್ರಿ.
ಇಲ್ಲ ನೋಡ್ರಿ, ಸಂಡೆ ದಿನ ಬಾ ಅಂತ ಹೇಳ್ರಿ. ನಮ್ಮ ಮನ್ಯಾಗ ಇಟ್ಕೋಕ್ ನಮ್ಮ ಮನೆಯವ್ರ ಇಂಥದ್ ಮಾಡ್ಬಾರ್ದಾರಿ. ಈಗ ಮನೆ ಒಂದ್ ರೇಡ್ ಆಗೈತ್ರಿ ಅಂತ ಹೇಳಿ ಸ್ವಲ್ಪ ಅಮೌಂಟ್ ಜಾಸ್ತಿ ಮಾಡ್ಯಾರ. ಮಂಡ್ಯದಾಗ ಮತ್ತ್ ಇದ್ರಾಗ ಅಂತ ಅದು ದೂರ ಭಾಳ ಅದ್ರಿ.
ಅದು ಹೇಳ್ತೀರಿ. ಎಲ್ಲವ್ರು ಎಲ್ಲೇ ತಿಂಗಳ ಏನ್ರಿ ಖರ್ಚು ನಾವು ಹಾಕೊಂತೀವಿ, ಭಾಳ ತಲೆ ಕೆಡಿಸ್ಕೊಬೇಡ್ರಿ ಮೇಡಮ್ ಅವ್ರ.
ಮುಂದಿನ ಹಾಂ.
ಈಗ ನಡು ಮಾಡಲ್ಲ, ಸಂಡೆಕೊಮ್ಮೆ ಮಾಡ್ತಾರೆ. ಅದು ನಶ್ಕಿಂದಾಗ ಹೋಗ್ಬೇಕು, 3ಕ್ಕೆ 4ಕ್ಕೆ ನಾವು ಹೋಗ್ಬೇಕು. ಅಲ್ಲಿ 6, 7.
ಆಮೇಲೆ ಇನ್ನೊಂದು, ಅದು ಹೆಣ್ಣು ಗಂಡ ನೋಡಿ ಅದಕ್ಕೂ ಬೇಕಾದ್ರೆ ರೊಕ್ಕ ಖರ್ಚು ಮಾಡ್ತೀವಿ.
ಹಾಂ, ಆಯ್ತು.
ತಗೋರಿ ನಿಮ್ದು ಅಮೌಂಟ್.
ಸಂಡೆ ದಿನ ಫೋನ್ ಹಚ್ತೀನಿ. ನೀವು ಶನಿವಾರ ದಿನ ಫೋನ್ ಹಚ್ಚಕತ್ರಿ? ಶನಿವಾರ ಹಚ್ಚಕತ್ರಿ ಫೋನ್. ನಾ ಈ ಒಟ್ಟ ಮೆನ್ಷನ್ ಮಾಡಲ್ಲ ನೋಡ್ರಿ ವಿಷಯ. ಹೋಗುದು ಊರಿಗೆ ಹೋಗುದು ಬರೋದು ಇಷ್ಟೇ ಐತಿ. ನಾನು ಸುಮ್ಮ ಅದ್ರ ವಸ್ತು ಅಮೌಂಟ್ ಹಿಂಗೆ ಹೇಳ್ತಾರೆ.
ಹಾಂ, ಸಿಗೋಣ್ರಿ ಮೇಡಮ್.
ಎಸ್, ಈ ದಂಧೆಯ ಕರಾಳ ಮುಖ ಬಯಲಾಗ್ತಾ ಇದೆ. ಈ ದಂಧೆಯನ್ನ ಇವರಿಬ್ಬರು ನರ್ಸ್ಗಳು ಯಾವ ರೀತಿ ನಡೆಸ್ತಾರೆ, ಹೇಗೆ ಡೀಲ್ ಮಾಡ್ತಾರೆ, ಹಣವನ್ನ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪಡಿತಾರೆ, ಕೊಡೋ ಮಾತ್ರೆಗೂ 2000 3000 ಹಣ ತಗೋತಾರೆ, ಕೊನೆಗೊಂದು ಡೈಲಾಗ್ ಹೇಳ್ತಾರೆ, ಮಗಳ ರೀತಿ ನೋಡ್ಕೋತೀವಿ ಅಂತ.
ಎಸ್.
ಅದೇ ಅರ್ಥ ಆಗೋದಿಲ್ಲ, ಅದಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗೋದಿಲ್ಲ. ಈಗ ಸಾಕಷ್ಟು ವಿಡಿಯೋಗಳನ್ನ ನೀವು ನೋಡಿದ್ರೆ, ಆದ್ರೆ ಇದಕ್ಕಿಂತಲೂ ಭಯಾನಕವಾದಂತಹ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತೀವಿ. ಈ ಕರಾಳ ದಂಧೆಯ ಕುರಿತಾದ ಇನ್ನಷ್ಟು ಎಕ್ಸ್ಕ್ಲೂಸಿವ್ ಆದಂತಹ ಡೀಟೇಲ್ಸ್ ಅನ್ನ ಕೊಡ್ತೀವಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.